ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತೊಂದು ಹೊಸ ಬ್ಲಾಗ್ ಜೊತೆ ನಿಮ್ಮ ಮುಂದೆ ನಾವು. ಇವತ್ತು ಬಂದು ಅಮ್ಮ ಅವರೆಲ್ಲ ಊರಿಗೆ ಬಂದಿದ್ದ ಉದ್ದೇಶನೇ ನಮ್ಮ ನನ್ನ ಗಂಡನ ಅತ್ತೆ ಮಗಳ ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ. ಸೊ ಅದಿದ್ದಿದ್ದು ತುಮಕೂರಲ್ಲಿ. ಅವರು ತುಮಕೂರಲ್ಲಿ ಮನೆ ಕಟ್ಸಿದ್ರು. ಸೊ ಅಲ್ಲಿಗೆ ಹೋಗ್ಲಿಕ್ಕೋಸ್ಕರ ಇವರೆಲ್ಲ ಬಂದಿದ್ದರು. ಪಾಪ ಅವ್ರು ನಮ್ಮ ಮದುವೆಗೆಲ್ಲ ನಮ್ಮೂರಿಗೆ ಬಂದಿದ್ದರು. ಸೊ ಹಾಗಾಗಿ ನಮ್ಮ ಮನೆಯವರೆಲ್ಲ ನಮ್ಮೂರಿಂದ ಈ ಊರಿಗೆ ಬಂದಿದ್ದಾರೆ ಗೃಹ ಪ್ರವೇಶಕ್ಕೆ ಹೋಗಲಿಕ್ಕೆ.
ಬಾಯ್ ಮಾಡು, ಬಾಯ್ ಮಾಡ, ಬಾಯ್ ಮಾಡು, ಬಾಯ್ ಮಾಡು ಹೋಗ್ಬಾ.
ಸೊ ಇವಾಗೆಲ್ಲ ರೆಡಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಯಾಕಂದರೆ ಲಗೇಜ್ ಜಾಸ್ತಿ ಇತ್ತು. ಯಾಕಂದರೆ ಸುಷ್ಮಾ ಮತ್ತು ನಿತಿನ್ ಹಾಗೆ ಲೇಟ್ ಆದರೆ ಹಾಗೆ ಹೋಗಬೇಕು ಅಂತಲೂ ಪ್ಲ್ಯಾನ್ ಮಾಡಿದರು. ಸೊ ಹಾಗಾಗಿ ಅವರು ಅವ್ರ ಲಗೇಜ್ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹಿಡ್ಕೊಂಡಿದ್ರು. ಬೈ ಚಾನ್ಸ್ ಲೇಟ್ ಆದರೆ ಹಾಗೆ ಕುಣಿಗಲ್ಲಿಂದನೇ ಟ್ರೈನಲ್ಲಿ ಹೋಗಬೇಕು ಅಂತಿದ್ರು ಅವರು. ಆಲ್ರೆಡಿ ಬುಕ್ ಆಗಿಬಿಟ್ಟಿತ್ತು ಅವ್ರದ್ದು ಟ್ರೈನ್ ಟಿಕೆಟ್ ಕೂಡ ನಾಳೆಗೆ. ಸೊ ಹಾಗಾಗಿ ಸ್ವಲ್ಪ ಲಗೇಜ್ ಕೂಡ ಜಾಸ್ತಿನೇ ಇತ್ತು. ಇಲ್ಲಿ ಅಕ್ಕನ ಮನೆಗೆ ಬಂದಿದ್ವಿ. ಅಂದರೆ ಗೃಹಪ್ರವೇಶ ಆಗ್ತಿದೆಯಲ್ಲ ಅವ್ರ ತಂಗಿ ಮನೆ, ಅಲ್ಲಿ ಒಂದು ಹೂವಿನ ಹಾರ ತೊಗೊಂಡು ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇನ್ನೊಂದು ಏನಂದರೆ, ಈ ವಿಡಿಯೋಲಿ ಫಾರ್ the first time ನಾನು ನನ್ನ ಗಂಡನ ಮನೆ ಫ್ಯಾಮಿಲಿಯವ್ರನ್ನ ತೋರಿಸ್ತಾ ಇರೋದು. ಯಾಕಂದರೆ ಡೆಲಿವರಿ ಆದಮೇಲಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಮಾಡಿರೋದ್ರಿಂದ. ಸೊ ನಾನು ಊರಲ್ಲೇ ಇದ್ದೆ. ಸೊ ಹಾಗಾಗಿ ನಮ್ಮ ಮನೆಯವರು, ಅತ್ತೆ ಮನೆ, ಅತ್ತೆ ಮಗಳ ಮನೆ, ಚಿಕ್ಕಿ ಅವ್ರನ್ನೇ ಅಷ್ಟೇ ತೋರಿಸ್ತಿದ್ದೆ. ಇವತ್ತು ಆದಷ್ಟು ನನ್ನ ಗಂಡನ ಮನೆಯವ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ನೋಡಿ ಗೈಸ್, ನಾವು ಮನೆಯಿಂದ ಹೊರಟಾಗ ಎಷ್ಟು ಗಂಟೆ? ಆರು ಗಂಟೆ, ಆರು ಗಂಟೆ ಏನೋ, ಐದೂವರೆ ಆರು ಗಂಟೆ. ಅಲ್ಲಿಂದ ಅಕ್ಕನ ಮನೆಗೆ ಹೋಗಿ ಸ್ವಲ್ಪ ಹೂ ತಕೊಂಡು ಹೊರಟಿದ್ವಿ. ಇನ್ನೂ ಬೆಂಗಳೂರು ಸಿಟಿನ ದಾಟಲಿಲ್ಲ. ನಾವು ಹೊರಟಿದ್ದು ಆ್ಯಕ್ಚುಲಿ ಲೇಟ್ ಆಯಿತು. ಇಷ್ಟೊತ್ತಲ್ಲಿ ಟ್ರಾಫಿಕ್ ಇದ್ದೇ ಇರ್ತದೆ, ಅಂದ್ರೂ ನಾವು ಲೇಟಾಗಿ ಹೊರಟ್ವಿ. ಯಾಕಂದರೆ ಮಲ್ಲೇಶ್ವರಂ ಹೋಗಿದ್ವಿ ಸ್ವಲ್ಪ ಶಾಪಿಂಗ್ಗೆ. ನಮ್ಮ ಸುಷ್ಮಂಗೆ, ನಮ್ಮ ಚಂದನಂಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಅಲ್ಲಿ ಹೋಗಿ ಬರೋದಕ್ಕೆ ಲೇಟ್ ಆಗೋಯ್ತು. ಅಲ್ಲೇನು ಬ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ. ನಾವು ಹೊರಟಿದ್ದೆ ಗಡ್ಬಿಡಿಲಿ, ಬಂದಿದ್ದು ಗಡ್ಬಿಡಿಲೆ.
ನಾನು ಕೇಳ್ದೆ ಅವ್ನು
ಹ್ಮ್.
ಫೋನ್ ಕೊಡು ಅವ್ನಿಗೆ ಮಾಡಿ ಅವಳಿಗೆ.
ಮಧ್ಯಾಹ್ನ ಮಲ್ಲೇಶ್ವರಂ ಹೋಗಿ ಗಡ್ಬಿಡಿಲಿ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ದು. ನಂಗೆ ಬೇರೆ ಈಗಲೇ ಹಸುವಾಗ್ತಿದೆ.
ಉಷಾ
<laughs>
ಕುಳ್ಳ.
ಆ್ಯಕ್ಚುಲಿ ಮಲ್ಲೇಶ್ವರಂ ಹೋಗಿದ್ರಿಂದ ಲೇಟ್ ಆಯಿತು. ಅದರಲ್ಲೂ ಮತ್ತೆ ಅಕ್ಕನ ಮನೆಗೆ ಹೋಗಿ ಹೂ ತಂದು, ಆಮೇಲೆ ಇದರಲ್ಲಿ ಮಾಗಡಿ ಅಲ್ಲ, ಮಾಗಡಿಗಿಂತ ಹಿಂದೆಯೇ ಅಲ್ಲೊಂದು ಮಾರ್ಕೆಟ್ ಬರುತ್ತೆ, ನನಗೆ ಹೆಸ್ರು ನೆನಪಾಗ್ತಿಲ್ಲ. ಅಲ್ಲಿ ಇನ್ನು ಮತ್ತೆ ಮಲ್ಲಿಗೆ ಹೂವು ಎಲ್ಲ ತೊಗೊಂಡು ಹೋದ್ವಿ, ಸ್ವಲ್ಪ ಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ಅಲ್ಲಿ ಸ್ವಲ್ಪ ಸ್ಟಾಪ್ ಕೊಡ್ತಾ <laughs> ಹೋಗಿದ್ವಾ, ಅದು ಮತ್ತೆ ಲೇಟ್ ಆಗಿಬಿಡ್ತು. ಮಧ್ಯೆ ಮಧ್ಯೆ ಮಳೆ ಬೇರೆ. ಸೊ ಹಾಗಾಗಿ ತುಂಬಾ ಲೇಟ್ ಆಗಿಬಿಡ್ತು. ಎಂಟೂವರೆ ಒಂಬತ್ತು ಗಂಟೆ ಆಗೋಯ್ತು ನಾವು ಊರಿಗೆ ಹೋಗುವಷ್ಟರಲ್ಲಿ. ಜರ್ನಿ ಏನು ಬೋರ್ ಅನಿಸಿಲ್ಲ, ಎಲ್ಲರೂ ಇದ್ವಲ್ಲ, ಮಾತಾಡಿಕೊಂಡು ಆರಾಮಾಗಿ ಹೋದ್ವಿ. ಇದು ಬಂದು ದೇವಸ್ಥಾನ ಅಂತ ಇಲ್ಲೋ ಇಲ್ಲಿರೋ ಫೇಮಸ್ ದೇವಸ್ಥಾನ. ಸುತ್ತ ಇರೋ ಊರಿನ ಎಲ್ಲ ದೇವರು ಬಂದು ಇಲ್ಲಿ ಜಾತ್ರೆ ಆದಾಗ ಇಲ್ಲಿ ಕೆಂಡ ತುಳಿತಾರೆ. ಅಂದರೆ ಇವ್ರ ಕಡೆ ಹೆಂಗಂದರೆ ತಲೆ ಮೇಲೆ ದೇವ್ರನ್ನ ಇಟ್ಕೊಂಡು ಕೆಂಡನ ತುಳಿತಾರೆ. ಸೊ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಊರಿಗೆ ಹೋದಾಗ, ಅಂದರೆ ನೆಕ್ಸ್ಟ್ ಇಯರ್ ಜಾತ್ರೆಗೆ ಊರಿಗೆ ಹೋದಾಗ ನಾನು ಅದನ್ನು ವಿಡಿಯೋ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇಲ್ಲಿನ ಫೇಮಸ್ ದೇವಸ್ಥಾನ ಅಂದರೆ ಹುಲಿಯೂರಮ್ಮನ ದೇವಸ್ಥಾನ ತುಂಬ ಇದೆ, ಅದರಲ್ಲಿ ಒಂದಂದರೆ ಇದು. ಸೊ ಹಾಗೂ ಹಿಂಗೂ ನಮ್ಮ ಸ್ವಲ್ಪ ಸಿಟಿ ಸ್ವಲ್ಪ ಊರು ಎಲ್ಲ ಸುತ್ತಾಡಿಕೊಂಡು ಇನ್ನೇನು ಫೈನಲಿ ನಮ್ಮ ಗೃಹ ಪ್ರವೇಶದ ಮನೆ ರೀಚ್ ಆಗೋ ಟೈಮ್ ಬಂತು. ಅಲ್ಲಿ ಆಲ್ರೆಡಿ ಎಲ್ಲರೂ ಬಂದಿದ್ದರು, ನಾವೇ ಹೋಗಿದ್ದು ಲೇಟು. ಆ್ಯಕ್ಚುಲಿ ಪೂಜೆಗೆಲ್ಲ ಹೋಗ್ಲಿಕ್ಕಾಗಿಲ್ಲ, ಟೈಮ್ ಆಗಿಬಿಡ್ತು. ಅದೇ ಹೇಳಿದ್ವಲ್ಲ ಆವಾಗಲೇ ಮಲ್ಲೇಶ್ವರಂ ಹೋಗಲೇಬೇಕಿತ್ತು. ನೆಕ್ಸ್ಟ್ ಡೇ ಸುಷ್ಮಾ ಊರಿಗೆ ಹೋಗ್ತಿದ್ಲು. ಸೊ ಅವಳಿಗೊಂದು ಡ್ರೆಸ್ ಬೇಕಿತ್ತು. ಸೊ ಬೆಂಗಳೂರಲ್ಲಿ ಕನೆ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮತ್ತೆ ಹೋಗಿದ್ವಿ. ಸೊ ಅಂತೂ ಇಂತೂ ಫೈನಲಿ ಗೃಹ ಪ್ರವೇಶದ ಮನೆ ರೀಚ್ ಆದ್ವಿ. ಇಲ್ಲೆಲ್ಲರೂ ಆಲ್ರೆಡಿ ಊಟ ಗೀಟ ಎಲ್ಲ ಮುಗಿಸಿದ್ರು, ಸ್ವಲ್ಪ ಜನ ಬಾಕಿ ಇದ್ದರು ಗಂಡಸರು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲರದ್ದು ಊಟ ಆಗಿತ್ತು. ಎಲ್ಲ ಮೇ ಬಿ ಬೆಳಗ್ಗೆ ಪೂಜೆಗೆ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ರು. ನೋಡಿ ಅಲಂಕಾರ ಎಷ್ಟು ಮಸ್ತಾಗಿದೆ ಅಲ್ವಾ. ಆ್ಯಕ್ಚುಲಿ ಫೋಟೋಗೆ ನೋಡೋದಕ್ಕಿಂತನೂ ಡೈರೆಕ್ಟಾಗಿ ಇನ್ನೂ ಚೆನ್ನಾಗಾಗಿತ್ತು ಆ ಹೂವಿನ ಅಲಂಕಾರ. ಇಲ್ಲೆಲ್ಲ ಈ ಕಡೆ ಕೂತಿದ್ದಾರೆ ನೋಡಿ. ಇದು ಬಂದು ನನ್ನ ಗಂಡನ ಅಜ್ಜಿ, ಅವ್ರು ಆ ಕಡೆ ಕೂತಿರೋರು ಅವ್ರ ಅತ್ತೆ, ಅತ್ ಅವ್ರ ಅತ್ ಅವ್ರ ಮಗಳದ್ದೇ ಗೃಹ ಪ್ರವೇಶ. ಅವ್ರ ಎದುರುಗಡೆ ಕೂತಿರೋರು ಅವ್ರ ತಂಗಿ, ಅಂದರೆ ಇನ್ನೊಂದು ಅತ್ತೆ. ಪಕ್ಕದಲ್ಲಿ ಕೂತಿರೋರು ನನ್ನ ಚಿಕ್ಕತ್ತೆ. ನನ್ನ ಚಿಕ್ಕತ್ತೆ ಅಂದರೆ ನನ್ನ ಗಂಡಂದು ಚಿಕ್ಕಪ್ಪನ ಹೆಂಡತಿ ಅವರು. ಸೊ ಅವನ್ನೆಲ್ಲ ಮಾತಾಡಿಸ್ಕೊಂಡು ಊಟ ಮಾಡಿ ಹೋಗಿ ಅಂದರು. ಸೊ ಎಲ್ಲರದ್ದು ಊಟ ಆಗಿತ್ತ. ಸೊ ಅದಕ್ಕೆ ನಾವು ಮತ್ತೆ ಹಾಗೆ ಸೀದಾ ಬ್ಯಾಗೆಲ್ಲ ಇಟ್ವಿ, ಸೀದಾ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಚೆನ್ನಾಗಿತ್ತು. ಕೆಳಗಡೆ ಎಲ್ಲ ಫುಲ್ ಪೂಜೆ ಐಟಮ್ಮು, ಆಮೇಲೆ ಗೃಹ ಪ್ರವೇಶದ ಅದು ಇದು ಐಟಮ್ಸ್ ಎಲ್ಲ ಇತ್ತಲ್ಲ. ಸೊ ಅಲ್ಲೆಲ್ಲ ಸುಮಾರು ಜನ ಇದ್ದರು. ಸೊ ನಾವು ಮೇಲ್ಗಡೆ ಬಂದಿದ್ವಿ. ಅಂದರೆ ಹೊಸ ಮನೆ ಆಗಿರೋದ್ರಿಂದ ಎಲ್ಲ ಕಡೆ ಫ್ಯಾನ್ಸ್ ಎಲ್ಲ ಫಿಟ್ಟಿಂಗ್ ಮಾಡಿರಲಿಲ್ಲ. ಅಂದರೆ ಮೇಲ್ಗಡೆ, ಕೆಳಗಡೆ ಎಲ್ಲ ಇತ್ತು. ಬಟ್ ಕೆಳಗಡೆ ಹಾಲಲ್ಲಿ ದೇವ್ರದ್ದು ಇದ್ದಿರೋದ್ರಿಂದ ಅಲ್ಲಿ ಯಾರೂ ಮಲಗಿರಲಿಲ್ಲ. ಸೊ ನಾವು ಮೇಲೆ ಬಂದ್ವಿ. ಇವರು ಸೆಕೆ ಆಗತ್ತಂತ ಆಚೆ ಕಡೆ ಫುಲ್ ತಂಪಿತ್ತು. ಸೊ ಆಚೆ ಕಡೆನೇ ಮಲ್ಕೊಂಡ್ರು. ನಾನು ಆಮೇಲೆ ಮಕ್ಕಳಿದ್ರಲ್ಲ, ಸೊ ಒಳಗಡೆ ಮಲಗಿದ್ವಿ. ಅಲ್ಲೆಲ್ಲ ಬೆಳಗ್ಗಿನ ಊಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಆಲ್ರೆಡಿ ಚಂಪಕಲೆ ಆಮೇಲೆ ಹೋಳಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು ನೈಟೇ. ಅದೆಲ್ಲ ಬೆಳಗ್ಗೆ ಮಾಡ್ಲಿಕ್ಕೆ ಆಗಲ್ವಲ್ಲ. ಹೋಳಿಗೆ ಅಂತೂ ಮಧ್ಯಾಹ್ನದಿಂದನೇ ಶುರು ಮಾಡಿದ್ರಂತೆ ಪಾಪ. ನೋಡಿ ಆಲ್ರೆಡಿ ಎಷ್ಟು ಗಂಟೆನೋ ಆಗಿತ್ತು, ಹನ್ನೆರಡು ಗಂಟೆ ಒಂದು ಗಂಟೆ ಏನೋ ಆಗಿತ್ತೇನೋ, ಅವಾಗ ಕ್ಲೋಸ್ ಮಾಡಿ ಮಲಗಿದ್ರು ಪಾಪ ಅವರೆಲ್ಲ. ನಾವು ಮಲಗಿದ್ದು ಇನ್ನೂ ಲೇಟ, ಯಾಕಂದರೆ ನನ್ನ ಮಕ್ಕಳಿಗಂತೂ ಅಲ್ಲಿ ಫುಲ್ ಲೈಟ್ ಇರೋದ್ರಿಂದ ಅವರಿಗಂತೂ ನಿದ್ದೆನೇ ಬರ್ತಿರಲಿಲ್ಲ, ಅವ್ರ ಆಟನೂ ಮುಗ್ದಿರಲಿಲ್ಲ. ಸೊ ಇನ್ನೇನು ಮಾಡೋದು, ಅವ್ರ ಜೊತೆ ನಾವು ಕೂತಿದ್ವಿ. ಆಮೇಲೆ ಹೆಂಗೋ ಹಟ್ ಹಠ ಹಿಡಿದು ಮಲಗಿಸಿದ್ದಾಯಿತು. ಇಲ್ಲಿಂದ ನಮ್ಮೂರು ಬಂದ್ಬಿಟ್ಟು ಆ್ಯಕ್ಚುಲಿ ಸೇಮ್ ತಾಲೂಕು ನಮ್ಮೂರು ಮತ್ತು ಇವ್ರ ಊರು, ಅಂದರೆ ಇವ್ರ ಅತ್ತೆ ಮಗಳು ಕೊಟ್ಟಿರೋ ಊರು ಇಲ್ಲಿಂದ ಅಲ್ಲಿಗೆ ಒಂದು ನಾಲ್ಕು ಕಿಲೋಮೀಟ್ರ್ ಅಂತೆ ಡಿಸ್ಟೆನ್ಸು. ನನಗೇನು ರೋಡೆಲ್ಲ ಗೊತ್ತಿಲ್ಲ, ಅವರೆಲ್ಲ ಹೇಳಿರೋದೇ ಕೇಳಿದ್ದು. ಆಲ್ರೆಡಿ ಬಂದಿದ್ದೀನಿ ನಾನು ಇಲ್ಲಿ ಒಂದು ಸಲ ಏನೋ ಅಷ್ಟೇ. ಅದಾದಮೇಲೆ ಇವಾಗಲೇ ಬರ್ತಿರೋದು. ಒಂದು ಸಲನೋ ಎರಡು ಸಲನೇನೋ ಬಂದಿದ್ದೆ ಅಷ್ಟೇ. ಇವಾಗಲೇ ಇದು ಮೂರನೇ ಸಲ ಅನಿಸುತ್ತೆ. ಇದು ನೋಡಿ ಬೆಳಗ್ಗಿನ ವ್ಯೂ ಎಷ್ಟು ಮಸ್ತಾಗಿದೆ ಅಲ್ವಾ. ನನಗೆ ಖುಷಿ ಆಯಿತು ಒಂದು ಸಲ ಎದ್ಬಿಟ್ಟು ಆಚೆ ಬಂದೆ, ಅದು ನೋಡಲಿಕ್ಕೆ ಸಕ್ಕತ್ತಾಗಿತ್ತು ಆ ವ್ಯೂ. ಹಳ್ಳಿ ವಾತಾವರಣನೇ ಹಾಗೆ. ಬಟ್ ತುಂಬ ದಿನ ಅಲ್ಲಿರೋ ಅಂದರೆ ನಂಗೆ ಇರ್ಲಿಕ್ಕಾಗಲ್ಲ. ಅಂದರೆ ನಾನೇನು ತುಂಬ ಸಿಂಗಾಪುರ ಸಿಟೀಲಿ ಬೆಳೆದೋಳಲ್ಲ, ಅಂದ್ರೂ ನಮ್ಮೂರಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಉಂಟು. ಬಟ್ ಚಂದ ಇರ್ತದೆ ಇಲ್ಲಿ ವಾತಾವರಣ, ಅದಂತೂ ನಿಜ. ಇವರು ಅಕ್ಕನ ತಂಗಿ, ಅಂದರೆ ನನ್ನ ಗಂಡನ ಅತ್ತೆ ಮಗಳು ಇಬ್ಬರಿದ್ದಾರೆ. ಸೊ ಇವರು ಸೆಕೆಂಡ್, ಅವ್ರ ತಂಗಿಯವರು. ಸೊ ಅವ್ರು ಆಲ್ರೆಡಿ ರೆಡಿ ರೆಡಿ ಆಗಿರಲಿಲ್ಲ, ಜಸ್ಟ್ ಸಾರಿ ಒಂದು ಹಾಕ್ಕೊಂಡು ನಿಂತಿದ್ರು. ಇಲ್ಲೆಲ್ಲ ನೋಡಿ ಆಲ್ರೆಡಿ ಅಡುಗೆಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ.
ಹಂಗೆ ಒಂದು ಪೋಸ್ ಕೊಡು.
ಎಲ್ಲೇ ಹೋಗಿದ್ದೆ? ಅದೇನೋ ನೈಟ್ ಎಲ್ಲ ಮಲ್ಗಲ್ಲ, ಹಂಗೆ ಹಿಂಗೆ ಅಂತ ಸಣ್ಣ ಇಲ್ಲೇ ಬಿದ್ದಿದ್ದೆ. ಇನ್ನೇನ್ ಮಾಡ್ತಾ ಇದ್ದೀ? ಕೊಡ್ಕೊಂಡಿದ್ದೆ ಇಲ್ಲಿ.
ಮೂರು ಗಂಟೆ ಮಲಗಿದ
ಆಂಟಿ ಕೆಳಗಡೆ ನೀನು ನಿಲ್ಸಿ ಕೆಳಗಡೆ ಹೋದ್ರ ಮೂರುವರೆಗೆ ಎಬ್ಬಿಸಿದ್ರ ಆಂಟಿ, ಅವಾಗ ಬಂದು ಮಲ್ಕೊಂಡಿದ್ದೀರು.
ಅಕ್ಕನ ನಿಶುಗೆ ಎಬ್ಬಿಸ್ಬಿಟ್ಟು ಮಲಗಿದ್ಯಾ?
ಆಚೆ ಕರ್ಕೊಂಡು ನಿದ್ದೆ ಮಾಡೋದು.
ಮಮ್ಮ ಕೈಯಲ್ಲಿ ಮುಟ್ಬಾರ್ದು. ಸಾಂಬಾರೆಲ್ಲ ತಿಂತೀರ?
ಮಗಳು ಇಳಿತ್ಯಾ?
ಹೋಗ ಹೋಗ್ ನಿಂತ್ಕೋ ನಿಂತ್ಕೋ.
ಹ್ಮ್ ಗಾಡಿ ಇದೆಯಲ್ಲ, ಯಾವ ಗಾಡಿ?
ಮುದ್ದು ಇಲ್ಲಿ ಬಂಗಾರ ಇದೆ ಅಲ್ಲಿ ನೋಡಿ ಇಲ್ಲಿ.
ಎತ್ಕೊಂಡು ಹೋಗ.
ಮುದ್ದು ಮುದ್ದು ಬಂಗಾರಿ ಇಲ್ಲ, ಬಂಗಾರ ಇದೆ ಅಲ್ಲಿ. ಏಯ್ ಅವ್ನು ಯಾರೋ ಎತ್ಕೊಂಡು ಬಂದ್ರೆ ಅವ್ನು ಸುಮ್ಮನೆ ಮತ್ತೆ
ಎತ್ಕೊಂಡ್ರೆ ಅಳ್ತಾನೆ. ಅಂತ ಹಿಡಿತಾರೆ.
ಎಲ್ಲೋಡ ಅಯ್ಯ, ಅಲ್ಲೋಡ ಅಲ್ಲಿ. ಹೋಗಪ್ಪ ಹೋಗ, ಆಯ್ತು ಹೋಗ, ಆಯ್ತು ಹೋಗ. ಅಲ್ಲೋಡಲ್ಲಿ ಇಲ್ಲೋಡ.
ಬರೀ ಫುಡ್ ಹಾಕ್ತೀಯ?
ಎಲ್ಲ ಎಲ್ಲ ತಗೊಂಡೋಗಿ ಎಸ್ಬಿಡ್ತೀನಿ ಎಲ್ಲಾರು.
ನೀನ್ ಇವಾಗಷ್ಟೇ ನೋಡಿದ್ರೆ ಅವಳು. ಆಯ್ತಾಯ್ತು.
ಓಯ್, ಗಾಡಿ ತುಂಬ್ಕೊಂಡು ಹೋಗ್ಬಿಡ್ತೀನಿ, ಗಾಡಿ ತುಂಬ್ಕೊಂಡು ಹೋಗಿ ಎಸ್ಬಿಡ್ತೀನಿ ಎಲ್ಲರೂ.
ಆ ಪಾತ್ರೆ ಕೊಡು. ಅಲ್ಲಿದೆ ಅಲ್ಲಿದೆ.
ಛೀ, ಗಲೀಜದು ಗಲೀಜದು, ಕೈಯೆಲ್ಲ ಗಲೀಜಾಗುತ್ತೆ. ಬಿಸಿಲೈತೆ ನಿಮಗೆ. ಇಲ್ಲಿ ಇಟ್ಕೊ, ಇದು ಇಟ್ಕೊ, ಅದು ಅದು ಇಟ್ಕೊ, ಅದು ಇಟ್ಕೊ, ಇಟ್ಕೊ, ಅದು ಇಟ್ಕೊ, ಅದು ಹ್ಞೂ ಇಟ್ಕೊ. ಛೀ, ಯಾಕಲ್ಲ? ಛೀ, ಮುಟ್ಬಾರ್ದು ಅಲ್ಲ. ಮತ್ತೆ ಹೇಳು, ಮುಟ್ಬೇಡ ಅಂತ ಹೇಳು. ಛೀ ಅನ್ನು, ಛೀ ಅಂತ ಹೇಳು.
ಹಿಡಿತೀನ ಇಲ್ಲಿ ಸ್ನಾನಕ್ಕೆ ಹೋದ್ನಾ?
ಹ್ಮ್ ಹೋಗಿರ್ಬೇಕು ಸರ್.
ಸರಿ, ಕೈ ತಗೋದ್ನ ಮುತ್ತು ಹಿಡಿದು ಕೈ ಹಿಡಿದ್ಯಾ? ಹಿಡಿ ಕೈ ಹಿಡು, ಕೈ ಹಿಡು, ಹಿಡು. ಕೈ ಹಿಡಿಯಲ್ಲ ಅವಳು. ಹಿಡಿ, ಹಿಡಿ ಮುತ್ತು.
ಅಲ್ಲಿ ನೋಡು, ರಂಗೋಲಿ ನೋಡು, ಅಲ್ಲಿ ನೋಡು, ರಂಗೋಲಿ ನೋಡಲ್ಲಿ. ಹಾ ನೋಡು, ಇಳಿ ಬಿಡು, ಬಿಡು ನೋಡಲ್ಲಿ.
ಅವರೇ ನನ್ನ ಗಂಡನ ಅತ್ತೆ ಮಗಳು, ಅವ್ರ ಮನೆದು ಗೃಹಪ್ರವೇಶ. ಅವ್ರ ಹಸ್ಬೆಂಡ್ ಪಕ್ಕದಲ್ಲಿರೋದು ಹಾರ ಹಾಕ್ಕೊಂಡಿದ್ದಾರಲ್ಲ ಅವರು. ಸೊ ಆಚೆ ಈಚೆ ಇರೋರು ಅವರಿಬ್ಬರು ಮಕ್ಕಳು. ಅಲ್ಲಿ ವೈಟ್ ಪಂಚೆ ಶಲ್ಯ ಹಾಕ್ಕೊಂಡು ಕುಂಬಳಕಾಯಿ ಇಟ್ಕೊಂಡಿರೋರು ನನ್ನ ಗಂಡನ ಎರಡನೇ ಚಿಕ್ಕಪ್ಪ. ಅಂದರೆ ಟೋಟಲ್ ಐದು ಜನ ಅವರು. ನನ್ನ ಮಾವನ ಹಿಡಿದು ಐದು ಜನ. ಸೊ ನನ್ನ ಮಾವ ಫಸ್ಟು, ಅದಾದಮೇಲೆ ಇನ್ನೊಬ್ಬರು ಚಿಕ್ಕಪ್ಪ ಇದ್ದಾರೆ, ಅದ್ರ ನೆಕ್ಸ್ಟ್ ಇವರು, ಅಂದರೆ ಮೂರನೇವರು. ಸೊ ಎಲ್ಲರೂ ಬಂದಿದ್ದರು. ಎಲ್ಲರನ್ನೂ ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ನಾವು ಇದ್ದಿದ್ದೇ ಹಾಫ್ ಡೇ ಅಷ್ಟೇ ಇದ್ವಿ. ಅಂದರೆ ನೆನ್ನೆನೇ ಬಂದಿದ್ರಲ್ಲ, ಇವತ್ತು ಬೇರೆ ಸುಷ್ಮಾ ಅವ್ರು ಹೊರಡಬೇಕಿತ್ತು. ಸೊ ಹಾಗೂ ಹಿಂಗೂ ಊಟ ಮಾಡಿ ಹೊರಡೋದು ಮೂರುವರೆ ಆಯಿತು. ಅಷ್ಟರಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನರನ್ನು ತೋರಿಸ್ತೀನಿ. ಆ ಹಿಂದ್ಗಡೆ ಒಬ್ಬ ಹುಡುಗ ಇದ್ದಾನೆ ನೋಡಿ, ಟೀ ಶರ್ಟ್ ಹಾಕ್ಕೊಂಡು. ಅವ್ನು ಬಂದು ನನ್ನ ಗಂಡನ ಚಿಕ್ಕತ್ತೆ ಮಗ. ಅವರಿಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇವನು ದೊಡ್ಡವನು ಅದರಲ್ಲಿ.
ಎಲ್ಲೋತೆ ಅವಳಲ್ಲ ಹೇಳಿ. ಏನದು ಏನು ನೀನು ಸ್ನಾನ ಮಾಡ್ತೀಯಾ?
ಓಂ ನಮೋ ಭಗವತೆ ನರಸಿಂಹಾಯ ಹಿರಣ್ಯಕಶ್ಯಪಕ್ಷಸ್ಥಲ ವಿದಾರಣಾಯ ತ್ರಿಭುವನ ವ್ಯಾಪಕಾಯ ಭೂತ ಪ್ರೇತ ಪಿಶಾಚ ಶಾಕಿನಿ ಡಾಕಿನಿ ಕೀಟ ಮೂಲನಾಯ. ಮಧ್ಯದಲ್ಲಿ ಕರ್ಪೂರ ಹಂಗೆ ಕೆಳಗಡೆ ಉದುರಿಸಿ.
ನನ್ನ ಮೊಬೈಲ್ ಹ್ಯಾಂಗ್
ಹಾ, ಒಂದೇ ಏಟು ಪಟ್ಕೊಂಡು ಹೊಡಿಬೇಕು. ಅದೇ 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 ಹಂಗೆ ಭಾಗ ಮಾಡಿ. ನೀವು ಇಬ್ಬರು ಗಂಡ ಹೆಂಡತಿ ಬನ್ನಿ. ಅಲ್ಲೇ ಇರಿ, ಅಲ್ಲೇ ಇರಿ. ಅಮ್ಮ, ನೀವು ಎಡಗೈಗೆ ಅದನ್ನ ಕೆಂಪು ಮಾಡ್ಕೊಳ್ಳಿ ಕೈನ, ನೀವು ಬಲಗೈ ಮಾಡ್ಕೊಳ್ಳಿ ಸಾಕು. ಅದು ಅರ್ಶಿನ ಕುಂಕುಮ ತಟ್ಟೆ ಕೊಡಮ್ಮ ಇಲ್ಲಿ.
ಏಯ್ ಚಂದು.
ಮಾಡ್ಕೊಳ್ಳಿ ಅರ್ಥ. ಬಲಗೈ ಮಾಡ್ಕೊಬಿಡಿ ಅಮ್ಮ, ನೀವು ನೀವು ಎಡಗೈ ಮಾಡ್ಕೊಬಿಡಿ. ಕೈಲ ಉಟ್ಕೊಳ್ಳಿ ಈಗ ಅಷ್ಟೇ. ದರ್ಶನ ಮಾಡಿ ಸಾಕ ಸಾಕು. ಅದು ಕೈ ತಗೊಂಡು ಬನ್ನಿ, ತಗೋ ಬನ್ನಿ ಬನ್ನಿ.
ಇಲ್ಲಿ ರಾಮ ಗ್ರೀನ್ ಸೀರೆ ಉಟ್ಕೊಂಡಿದಾರಲ್ಲ, ಇವ್ರು ಬಂದು ಲಾಸ್ಟ್ ಚಿಕ್ಕಪ್ಪನ ಹೆಂಡ್ತಿ, ಅದು ನೈಟ್ ಕೂತ್ಕೊಂಡಿದ್ರಲ್ಲ ಅವರು ಇವರು. ಇನ್ನು ಎರಡು ಚಿಕ್ಕಪ್ಪನ ಹೆಂಡ್ತಿ ಬಂದಿದ್ದರು, ಇನ್ನಿಬ್ಬರು ಬಂದಿರಲಿಲ್ಲ. ಮೇ ಬಿ ಅವರು ಹಸ್ಬೆಂಡ್ ಎಲ್ಲ ಬಂದಿದ್ದರು. ಸೊ ಅವ್ರು ಬೆಂಗಳೂರಲ್ಲೇ ಇದ್ರು ಅನಿಸುತ್ತೆ. ಇವರು ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಬಂದಿದ್ದರು. ಸೊ ಇಷ್ಟೇ ಜನ ಅನಿಸುತ್ತೆ ನಾನು ವೀಡಿಯೋಲಿ ಕ್ಯಾಪ್ಚರ್ ಮಾಡಿರೋದು.
ಏನಿಡ್ಬೇಕು? ಗಂಧನ?
ಆ ಕಡೆ ಒಂದು ಹಾಕಿ ಹಾಗೆ ಅದೇ ರೀತಿ ಆ ಕಡೆ ಒಂದು.
ಅವ್ರು ಗೊತ್ತಿರೋರಯ್ಯ, ನಾನು ಯಾರೋ.
ಹಾಗೆ ಬನ್ನಿ ಈಗ.
ನಂತರ.
ಓಂ ಆಪ್ಯಾಯ ಆಪ್ಯಾಯಸ್ವ ಸಮೇತದೆ ವಿಶ್ವದಸ್ಸೋಹಸ್ಯಂ ಭವಾವಾಜಸ್ಯ ಸಂಗತೆ ಕ್ಷೀರೇಣಾಸ್ತಪಯಾಮಿ. ಓಂ ತಚ್ಚಯ್ಯೋರಾವೃಣೀಮಹೇ ರಾಜಂ ವಿಘ್ನಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷಿ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜೀವಾತು ಭೇಷಜಂ ಶನ್ನೋ ಹಸ್ತು ದ್ವಿಪದೇಃ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಅತಃ ಶಿರಸ್ನಾನಾನಂತರೆ ದಧಿಸ್ನಾನೇ ವಿನಿಯೋಗಃ. ಈಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ಓಂ ನಾರಸಿಂಹಾಯ ನಮಃ. ಅಚ್ಯುತಾಯ ನಮಃ. ಓಂ ಜನಾರ್ದನಾಯ ನಮಃ. ಉಪೇಂದ್ರಾಯ ನಮಃ. ಫಲೋದಕಸ್ನಾನಂ ಸಮರ್ಪಯಾಮಿ. ಮಂಗಳ ಸೇವಿತಾ ಪಾಯಾನ್ನೋ ಭಗವಾನ್ ಪುರಾಣಪುರುಷಃ ಪ್ರಿಯಾ ಸದಾ ಮಂಗಳೋ. ಆ ಬುದ್ಧಿಯನ್ನು ನಿಧಾನವಾಗಿ ಎತ್ತಿ ಮಧ್ಯದಲ್ಲಿ ಇಡಿ ಅಮ್ಮ. ಓಂ ಪೂರ್ಣ ಪೂರ್ಣಮದ ಪೂರ್ಣಮದ ಪೂರ್ಣಮಿದ ಪೂರ್ಣಾಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಸ್ವಾಹಾ.
ಬಾಯ್ ಮಾಡು ಮಮ್ಮಿಗೆ, ಬಾಯ್ ಮಾಡ ಮಮ್ಮಿ, ಬಾಯ್ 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 ಮಾಡು, ಬಾಯ್ ಬಾಯ್. ಹಾಂ, ಬಾಯ್ ಬಾಯ್.
ಓಂ ದಧಿಕ್ರಾವಣ್ಣೋ ಕಾರಿಶಂ ಜ್ಯೇಷ್ಠಾರಸ್ವತ್.
ಇವ್ರ ಮನೆ ಬ್ಯಾಕ್ ಸೈಡ್ ತೋಟದಲ್ಲಿ ಊಟಕ್ಕೆ ಕೊಡಲಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಅದೇ ಗ್ಯಾಪಲ್ಲಿ ಅಕ್ಕ ಬಂದುಬಿಟ್ಟು ಬಾ ಈಗ ಟೈಮಿದ್ದಾಗ ಒಂದು ಫೋಟೋ ತೆಗ್ಸ್ಕೊಬಿಡೋಣ ಅಂತ ಎಲ್ಲರನ್ನೂ ಕರ್ಕೊಂಡು ಬಂದರು. ಎಷ್ಟು ಜನ ಬಂದರು ಅಷ್ಟು ಜನರು ನಾವೇ ಎಷ್ಟು ಜನ ಫೋಟೋ ತೆಗೆಸ್ಕೊಂಡ್ವಿ. ಇನ್ನು ಕೆಲವೊಬ್ರು ಕರೆದ್ರೆ ಅವ್ರು ಅಲ್ಲಿ ಇಲ್ಲಿ ಎಲ್ಲ ಹೋಗಿದ್ರು. ಸೊ ನಾವು ಎಷ್ಟು ಜನ ಇದ್ವಿ ಅಷ್ಟು ಜನ ಒಂದೆರಡು ಫೋಟೋ ತೆಗೆಸ್ಕೊಂಡ್ವಿ. ನಾನು ಎಲ್ಲರನ್ನೂ ತೋರಿಸಿಲ್ಲ ಇದರಲ್ಲಿ, ತುಂಬ ಜನ ಇದ್ದಾರೆ. ಮುಂದೆ ಯಾವತ್ತಾದರೂ ಎಲ್ಲರನ್ನೂ ತೋರಿಸ್ತೀನಿ ವೀಡಿಯೋಲಿ. ಬಟ್ ಈ ವಿಡಿಯೋಲಿ ನನ್ನ ನಂಗೆ ಎಷ್ಟು ಜನ
ಆಯಿತು, ಅಷ್ಟು ಜನರನ್ನು ತೋರಿಸಿದ್ದೀನಿ. ಅಂದರೆ ಎಲ್ಲರೂ ಕೆಲಸದಲ್ಲಿ ಇದ್ರಲ್ಲ ಗೃಹ ಪ್ರವೇಶದ ಮನೆ. ಸೊ ಮತ್ತು ಕೆಲವೊಬ್ಬರು ಗಂಡ ಬಂದರೆ ಹೆಂಡತಿ ಬರಲ್ಲ, ಹೆಂಡತಿ ಬಂದರೆ ಮಕ್ಕಳು ಬಂದಿಲ್ಲ, ಆ ಥರ. ಅಂದರೆ ಅವ್ರವ್ರಿಗೆ ಪಾಪ, ಅಂದರೆ ಇದು ವೀಕ್ ಡೇಸ್ ಆಗಿದ್ದರಿಂದ ಹಾಗಾಯಿತು. ಕೆಲವೊಬ್ರಿಗೆ ಎಕ್ಸಾಮ್ಸು, ಕೆಲಸ ಅದು ಇದೆಲ್ಲ ಇತ್ತು. ಸೊ ಹಾಗಾಗಿ ಎಲ್ಲರೂ ಬಂದಿರಲಿಲ್ಲ. ನನಗೆ ಎಷ್ಟು ಜನ ಸಿಕ್ಕಿದ್ರು ಅಷ್ಟು ಜನರನ್ನ ಇದ್ರಲ್ಲಿ ತೋರಿಸಿದ್ದೀನಿ. ಮುಂದೆ ಯಾವತ್ತಾದರೂ ತುಂಬ ಟೈಮ್ ಸಿಗುತ್ತಲ್ಲ, ಅವಾಗ ಯಾವಾಗಾದರೂ ಎಲ್ಲರೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಪಕ್ಕ. ಪೂಜೆ ಎಲ್ಲ ಮುಗೀತು. ಸೊ ಇನ್ನೇನೋ ಹೊರಡ್ ಹೊರಡಬೇಕಲ್ವ ನಾವು. ಊಟ ಮಾ ಇವ್ರು ಊಟ ಮಾಡಿದ್ದು ಲೇಟು. ಫಸ್ಟ್ ಇವ್ರು ಊಟ ಮಾಡಿಬಿಟ್ರು, ಸುಷ್ಮಾ, ನಿತಿನ್, ಚಂದನ ಎಲ್ಲ. ಅಂದರೆ ಈ ಮಕ್ಳು ಇರ್ತಾರಲ್ಲ, ಸೊ ನಾವು ಅವ್ರಿಗೆ ತಿನ್ನಿಸ್ತಾ ಇದ್ದೆ. ಸೊ ಹೊರಡಬೇಕಿತ್ತಲ್ವ, ಅದಕ್ಕೆ. ಸೊ ಊಟ ಅಂತೂ ಸಕ್ಕತ್ತಾಗಿತ್ತು. ಊಟ ತಿಂಡಿ ಎಲ್ಲದು ಅಷ್ಟೇ, ಅಡುಗೆ ಎಲ್ಲ ಮಸ್ತಾಗಿತ್ತು, ಎಲ್ರಿಗೂ ಇಷ್ಟ ಆಯಿತು. ಬಟ್ ಆ ಸೆಕೆಗೆ ಊಟ ಮಾಡಲಿಕ್ಕೆ ಆಗಲಿಲ್ಲ ಅಷ್ಟೇ ಅವತ್ತು. ಮಾಮೂಲಿ ನಾರ್ಮಲ್ ಡೇಸಲ್ಲೂ ಸೆಕೆ ಆಗುತ್ತೆ, ಬಟ್ ನಾವು ರೆಡಿಯಾಗಿರ್ತೀವಲ್ಲ ಆವಾಗ ಇನ್ನೂ ಒಂದು ಎರಡು ಪಟ್ಟು ಜಾಸ್ತಿನೇ ಸೆಕೆ ಆಗುತ್ತೆ. ಅದರಲ್ಲೂ ನಾವು ಬೇರೆ ಸೀರೆ ಬೇರೆ ಉಟ್ಟಿದ್ದೆ ಯಪ್ಪ, ಆ ಬೆಳಗಿಂದ ಸಂಜೆ ತನಕ. ಸೊ ಅದರಿಂದ ಇನ್ನೂ ಜಾಸ್ತಿ ಸೆಕೆ. ಸೆಕೆಗಾಲದಲ್ಲೆಲ್ಲ ಫಂಕ್ಷನ್ ಇದ್ದರೆ ಇದೇ ಒಂದು ರಗಳೆ. ಅಂದರೆ ಆ ಫಂಕ್ಷನ್ನ ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತೀವಿ, ಅದ್ರ ಜೊತೆ ಈ ಸೆಕೆನೂ ಒಂದನ್ನು ಎಂಜಾಯ್ ಮಾಡಬೇಕು ಅದ್ರ ಜೊತೆನೇ. ಫಂಕ್ಷನ್ ಎಲ್ಲ ಮುಗೀತು, ಗೃಹ ಪ್ರವೇಶ ಎಲ್ಲ ಮುಗಿಸಿ ಊಟ ಎಲ್ಲ ಆಯಿತು. ಹಾಗೆ ಆಮೇಲೆ ಮನೆಗೆ ಹೊರಟ್ವಿ ನಾವು ಹೇಳಿಬಿಟ್ಟು. ಸೊ ಅವ್ರಿಗೆ ಹೊರಡಬೇಕಿತ್ತಲ್ವ, ಬೆಂಗಳೂರಿಂದನೇ ಹೊರಡುವ ಅಂತ. ಅಲ್ಲಿ ಬೇರೆ ಸ್ವಲ್ಪ ಐಟಮ್ಸ್ ಇತ್ತು. ಸೊ ಹಾಗಾಗಿ ಮೂರುವರೆಗೇನೋ ಹೊರಟ್ವಿ. ಅಂದರೆ ಮೂರುವರೆಗೆ ಹೊರಟ್ರೆ ಟೂ ಅವರ್ಸಲ್ಲಿ ಬೆಂಗಳೂರು ರೀಚ್ ಆಗ್ತೀವಿ, ಐದುವರೆಗೇನೋ. ಅದಕ್ಕೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ನಮಗೆ. ನೀವು ಅಷ್ಟೇ ಈ ವಿಡಿಯೋನ ತುಂಬ ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರು ಇದ್ದಾರೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ, ಅವರಿಗೂ ಹೇಳಿ. ಅವ್ರಿಗೆ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹೊರಡಬೇಕಾದ್ರೂ ಅಷ್ಟೇ ಫುಲ್ಲು ಮಳೆ ಅಂದ್ರೂ ನಾವು ಎಡೆ ಬಿಡದೆ ಸಾಗ್ತಿದ್ವಿ. ಯಾಕಂದರೆ ಐದೂವರೆ ಒಳಗಡೆ ನಮಗೆ ಬೆಂಗಳೂರು ರೀಚ್ ಆಗಬೇಕಿತ್ತು, ಅವರಿಬ್ಬರು ಮನೆಗೆ ಹೊರಡಬೇಕಿತ್ತಲ್ಲ, ಅದಕ್ಕೋಸ್ಕರ. ಇಲ್ಲಿಂದ ಸ್ಟಾರ್ಟ್ ಆಯಿತು. ಇನ್ನು ಮುಂದೆ ಹೋಗ್ತಾ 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 ಎಲ್ಲ ಎಲ್ಲರೂ ಗಾಡಿನ ಸೈಡ್ಗೆ ಹಾಕ್ಕೊಂಡು ನಿಂತ್ಕೊಂಡು ಬಿಟ್ಟಿದ್ರು. ಅಂದರೆ ಅಷ್ಟು ಮಳೆ ಬರ್ತಿತ್ತು, ಮುಂದ್ಗಡೆ ಗ್ಲಾಸ್ ಕಾಣಿಸ್ತಾ ಇರಲಿಲ್ಲ. ಸೊ ಬ್ಯಾಕ್ಗ್ರೌಂಡಲ್ಲಿ ತುಂಬ ನಾಯ್ಸ್ ಇದೆ. ನಮ್ಮ ಮನೇಲಿ ಎಲ್ಲರೂ voice loud speaker, so adjust ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರಿ, ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.